Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಹೃದಯ ಬಡಿತ ಇದು ನಿಂದೇನ ಕಥೆಯ 8ನೇ ಎಪಿಸೋಡ್ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗ್ತಿದ್ದಲ್ಲಿ ಅಥವಾ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬೇ ಮಾಡಿಲ್ಲ ಅಂದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಜೊತೆಗೆ ಲೈಕ್ ಶೇರ್ ಕೂಡ ಮಾಡಿ. ಆ ಇಬ್ಬರು ಹೆಂಗಸರ ಜಗಳವನ್ನೇ ಸಿನಿಮಾ ಪ್ರೇಕ್ಷಕರ ಹಾಗೆ ಸಾಲಿನಲ್ಲಿ ನೋಡುತ್ತಾ ನಿಂತಿದ್ದ ಬೇರೆ ಹೆಂಗಸರನ್ನ ನೋಡಿದ ಪ್ರಾರ್ಥನಾಳ ಮನಸ್ಸಿನಲ್ಲಿ ಒಂದು ಹೊಸ ಯೋಜನೆ ಹೊಳೆದಿತ್ತು. ಅದನ್ನು ನೆನಪಿಸಿಕೊಂಡೇ ಅವಳ ಮುಖ ಕಳೆಕಳೆಯಾಗಿತ್ತು. ಹೇಗಿದ್ರೂ ಈ ಆಂಟಿಯರಿಬ್ಬರು ಕೂಡ ಜಗಳ ಮಾಡ್ತಾ ಇದ್ದಾರೆ, ಇಲ್ಲಿ ನಿಂತಿರೋ ಉಳಿದವರು ಒಳ್ಳೆ ಫಿಲ್ಮ್ ನೋಡೋ ಥರ ಅವರನ್ನೇ ನೋಡ್ತಾ ನಿಂತಿದ್ದಾರೆ, ಇದೇ ಒಳ್ಳೆ ಸಮಯ ನೀರು ತುಂಬಿಸಿಕೊಳ್ಳೋಕೆ ಎಂದವಳು ಕಳ್ಳ ಬೆಕ್ಕಿನ ಹಾಗೆ ಸರದಿ ಸಾಲಿನಿಂದ ಮುಂದೆ ಹೋಗಿ ಎರಡು ಬಿಂದಿಗೆಗಳನ್ನು ಆ ನಳ್ಳಿಯ ಕೆಳಗೆ ಇಟ್ಟಿದ್ದಳು. ಅವಳು ಬಿಂದಿಗೆ ಇಟ್ಟಿದ್ದೇ ತಡ, ಈಗ ಎಲ್ಲ ಹೆಂಗಸರ ಕಣ್ಣು ಕೂಡ ಅವಳ ಮೇಲೆ ಹೋಗಿತ್ತು. ಅಲ್ಲಿ ತನಕ ಜಗಳ ಆಡುತ್ತಿದ್ದ ಆ ಹೆಂಗಸರು ಇಬ್ಬರು ಕೂಡ ಜಗಳ ನಿಲ್ಲಿಸಿ ತಮ್ಮ ಬಿಂದಿಗೆಯನ್ನು ಬದಿಗೆ ಸರಿಸಿ ತನ್ನ ಬಿಂದಿಗೆಗೆ ನೀರು ತುಂಬಿಸಿಕೊಳ್ಳುತ್ತಿದ್ದ ಹುಡುಗಿಯ ಮೇಲೆ ಕಣ್ಣು ಹೋಗಿತ್ತು. ಆದರೆ ಇದ್ಯಾವುದರ ಪರಿವೇ ಇಲ್ಲದೆ ತನ್ನ ಪಾಡಿಗೆ ತಾನು ಹಾಯಾಗಿ ನೀರು ತುಂಬಿಸಿಕೊಳ್ಳುತ್ತಿದ್ದಾಳೆ ಮುದ್ದು ಹುಡುಗಿ ಪ್ರಾರ್ಥನಾ. ಹೋಯ್, ಯಾರಮ್ಮ ನೀನು? ನಿಂಗೇನು ಸ್ಪೆಷಲ್ ಆಗಿ ಹೇಳಬೇಕಾ? ಏನ್ ಮಾಡ್ತಾ ಇದ್ದೀಯ ಅಲ್ಲಿ ಎಂದು ಆ ಹೆಂಗಸು ಜೋರು ಮಾಡಿದ್ದೇ ತಡ. ತಕ್ಷಣ ಬೆಚ್ಚಿ ಬಿದ್ದ ಪ್ರಾರ್ಥನಾ, ಅದು ನೀರು, ಬಿಂದಿಗೆ, ನಳ್ಳಿ ಎಂದು ತಡವರಿಸುತ್ತಾಳೆ. ಏನು ಬ್ಯಾ ಬ್ಯಾ ಅಂತ ಮಾಡ್ತಾ ಇದ್ದೀಯಾ? ಇಲ್ಲಿ ಕ್ಯೂ ನಿಂತಿರೋದು ಕಾಣಿಸ್ತಿಲ್ಲ ನಿಂಗೆ? ಮತ್ತೆ ಅಲ್ಲಿ ಹೋಗಿ ನಿಂತ್ಕೋ ಎಂದ ಆ ಹೆಂಗಸರಿಗೆ ಈ ಹೊಸ ಹುಡುಗಿ ಯಾರು, ಅದು ನಮ್ಮ ಏರಿಯಾದಲ್ಲಿ ನೋಡೋಕೆ ಇಷ್ಟೊಂದು ಚೆನ್ನಾಗಿದ್ದಾಳೆ ಅನ್ನುವ ಪ್ರಶ್ನೆ ಕಾಡುತ್ತಿತ್ತು. ಇನ್ನು ಹೀಗೆ ಬಿಟ್ಟರೆ ಇವಳು ಕೂಡ ಅವರ ಜೊತೆ ಸೇರಿಕೊಂಡು ಜಗಳಕ್ಕೆ ಇಳಿದು ಹಣ್ಣುಗಾಯಿ ನೀರುಗಾಯಿ ಆಗಿ ಬಿಡುತ್ತಾಳೆಂದುಕೊಂಡ ಪ್ರಖ್ಯಾತ್ ಅಲ್ಲಿಂದ ಎದ್ದು ಪ್ರಾರ್ಥನೆ ಇದ್ದಲ್ಲಿಗೆ ಬಂದನು. ಅವನನ್ನು ಕಂಡ ಕೂಡಲೇ ಎಲ್ಲ ಹೆಂಗಸರ ಮುಖದಲ್ಲೂ ಹರ್ಷ ಮೂಡಿತ್ತು. ಏನಪ್ಪ ಪ್ರಖ್ಯಾತ್, ನೀರಿಗೆ ಬಂದ್ಯಾ? ಬಾರಪ್ಪ, ನೀನು ಮೊದಲು ನೀರು ತುಂಬಿಸ್ಕೊಂಡು ಹೋಗು, ಕೆಲ್ಸಕ್ಕೆ ಹೋಗೋದಿದ್ದಲ್ವಾ, ನಾವು ಆಮೇಲೆ ಬೇಕಾದ್ರೆ ತುಂಬಿಸ್ಕೊಳ್ತೀವಿ ಎಂದ ಹೆಂಗಸರು ಪ್ರಾರ್ಥನಾಳ ಕಡೆ ತಿರುಗಿ, ಏನಮ್ಮ ಹುಡುಗಿ, ನಿನ್ನ ಬಿಂದಿಗೆನಲ್ಲಿಂದ ತೆಗಿ, ನಮ್ಮ ಹುಡುಗ ನೀರು ತುಂಬಿಸ್ಕೋಬೇಕು ಎನ್ನುತ್ತಾರೆ. ಈಗ ಆಶ್ಚರ್ಯದಿಂದ ಬಾಯಿ ಬಿಡುವ ಸರದಿ ಪ್ರಾರ್ಥನಾಳದು. ಯಪ್ಪಾ, ಇದೇನು ಗುರು, ನಾನು ಆವಾಗ ನೋಡಿದ್ರೆ ಈ ಆಂಟಿ ಅಂದ್ರು ನೀರಿಗೋಸ್ಕರ ಜಡೆ ಜಡೆ ಹಿಡ್ಕೊಂಡು ಕಿತ್ತಾಡ್ತಾ ಇದ್ರು, ಈಗ ಈ ಶುಂಠಿ ಶಂಕರ ಬಂದಿದೆ ತಡ ಎಲ್ರೂ ಇವನಿಗೆ ನೀರು ತುಂಬಿಸೋಕೆ ಜಾಗ ಬಿಡ್ತಾ ಇದ್ದಾರಲ್ಲ, ಇವನು ಏನಾದ್ರೂ ಈ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷನ ಹೇಗೆ ಎಂದು ಮನಸ್ಸಿನಲ್ಲಿಯೇ ಹಲುಬಿಕೊಳ್ಳುತ್ತಾಳೆ. Thanks aunty ಎಂದವನು ಅವರೆಲ್ಲರಿಗೂ ತನ್ನ ಮುದ್ದಾದ ನಗುವಿನ ದರ್ಶನ ಮಾಡಿಸಿದವನು ಪ್ರಾರ್ಥನಾ ತಂದಿದ್ದ ಬಿಂದಿಗೆಗೆ ನೀರು ತುಂಬಿಸುತ್ತಾನೆ.
ಅದನ್ನು ನೋಡಿದ ಹೆಂಗಸರು ಆಶ್ಚರ್ಯದಿಂದ, ಇದೇನಪ್ಪ ಪ್ರಖ್ಯಾತ್, ನೀನು ಆ ಹುಡುಗಿ ಬಿಂದಿಗೆಗೆ ಯಾಕೆ ನೀರು ತುಂಬಿಸ್ತಾ ಇದ್ದೀಯಾ ಎಂದು ಕೇಳಿದವರು, ಹಾಗಾದ್ರೆ ಈ ಹುಡುಗಿ ನಿಮ್ಮನೆಗೆ ಬಂದವಳ ಎಂದು ಕೇಳುತ್ತಾರೆ. ಹಾ ಆಂಟಿ, ಇವಳು ಪ್ರಾರ್ಥನಂತ ನಮ್ಮ ಮನೆಯವಳೆ ಎನ್ನುತ್ತಾನೆ. ಅವನು ನಮ್ಮ ಮನೆಯವಳು ಎಂದು ಸಂಬೋಧಿಸಿದ್ದು ಕೇಳಿ ಖುಷಿಯಾಗಿತ್ತು ಪ್ರಾರ್ಥನಾಳಿಗೆ. ಹೌದಾ, ಮತ್ತೆ ಆಗಲೇ ಹೇಳೋದಲ್ವೇ ನಮ್ಮ ಹುಡುಗಿ ನಾನು ಪ್ರಖ್ಯಾತ್ ಮನೆ ಹುಡುಗಿ ಅಂತ ಎಂದು ಹೇಳಿದ ಆ ಹೆಂಗಸು, ಅದು ಸರಿ, ಈ ಹುಡುಗಿ ಯಾವಾಗ ನಿನ್ನ ಮನೆಗೆ ಬಂದ್ಲು, ಸಂಬಂಧಿಕರ ಮನೆನಾ ಎಂದು ಕೇಳುತ್ತಾರೆ. ಅವರ ಮಾತಿಗೆ ಪ್ರಾರ್ಥನಾ, ಆಂಟಿ ಅತ್ ಎಂದು ಹೇಳ ಹೊರಟವಳ ಬಾಯಿ ಮುಚ್ಚಿಸುವ ಹಾಗೆ, ಹಾ ಆಂಟಿ, ಇವಳು ನಮ್ಮ ದೂರದ ಸಂಬಂಧಿ, ಅಂದರೆ ನನ್ನ ಅತ್ತೆ ಮಗಳು ಎಂದು ಸುಳ್ಳು ಹೇಳಿ ಅಲ್ಲಿಗೆ ತೇಲಿಸಿಬಿಟ್ಟ ಪ್ರಖ್ಯಾತ್ ಅವರದರ ಮೇಲೆ ಇನ್ನೂ ಪ್ರಶ್ನೆಗಳನ್ನು ಹಾಕಿ ತಮ್ಮನ್ನು ಇಕ್ಕಟ್ಟಿಗೆ ಸಿಕ್ಕಿಸಿ ಹಾಕುವುದು ಬೇಡ ಅಂದುಕೊಂಡವನು, ಸರಿ ಆಂಟಿ, ನಾವಿನ್ನು ಬರ್ತೀವಿ, ನನಗೆ ಕೆಲಸಕ್ಕೆ ಲೇಟ್ ಆಗ್ತಿದೆ ಅಂದವನು ಎರಡು ಕೈಯಲ್ಲಿ ಬಿಂದಿಗೆ ಹಿಡಿದುಕೊಂಡು ಪ್ರಾರ್ಥನಾಳ ಕಡೆಗೆ ತಿರುಗಿ ಬಾ ಎನ್ನುವಂತೆ ಸನ್ನೆ ಮಾಡಿದನು. ಅವನ ಸನ್ನೆ ಅರ್ಥ ಮಾಡಿಕೊಂಡವಳು ಬರ್ತೀನಿ ಎಂದು ಆ ಹೆಂಗಸರಿಗೆ ಹೇಳಿ ಅಲ್ಲಿಂದ ಅವನ ಹಿಂದೆಯೇ ಮನೆ ಕಡೆ ಹೆಜ್ಜೆ ಹಾಕುತ್ತಾಳೆ. ಅವರಿಬ್ಬರು ಜೊತೆಗೆ ಹೋಗುತ್ತಿರುವುದನ್ನು ಕಂಡ ಆ ಹೆಂಗಸರು, ಇವರಿಬ್ಬರು ಜೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಒಳ್ಳೆ ಶಿವಪಾರ್ವತಿ ಥರ. ಹೇಗಿದ್ರೂ ಈ ಹುಡುಗಿ ನಮ್ಮ ಅತ್ತೆ ಮಗಳು ಅಂತಿದ್ದಾನೆ ಪ್ರಖ್ಯಾತ್, ಹಾಗಿದ್ದಾಗ ಇವರಿಬ್ರು ಯಾಕೆ ಮದುವೆ ಆಗಬಾರ್ದು, ಈಡು ಜೋಡಿ ಚೆನ್ನಾಗಿದೆ ಎನ್ನುತ್ತಾರೆ. ನೀರು ತುಂಬಿದ ಎರಡು ಬಿಂದಿಗೆಗಳನ್ನು ಕೂಡ ಅಡುಗೆ ಕೋಣೆಯೊಳಗೆ ತಂದಿಟ್ಟ ಪ್ರಖ್ಯಾತ್, ಏನು ದೊಡ್ಡದಾಗಿ ನೀರು ತರ್ತೀನಿ ಅಂತ ಹೋದೆ, ಏನಾಯ್ತು ಈಗ? ಅದಕ್ಕೆ ಹೇಳೋದು ಯಾರ್ಯಾರು ಯಾವ ಯಾವ ಕೆಲಸ ಮಾಡಬೇಕು ಅದನ್ನೇ ಮಾಡಬೇಕಂತ. ಒಂದು ವೇಳೆ ನಾನು ಅಲ್ಲಿಗೆ ಬರ್ದೇ ಹೋಗ್ತಾ ಇರ್ತಿದ್ರೆ ಇಷ್ಟೊತ್ತಿಗೆ ಅಲ್ಲಿ ಜಗಳ ಮಾಡ್ತಿದ್ದ ಹೆಂಗಸರು ನಿನ್ನ ಜೊತೆ ಜುಟ್ಟು ಹಿಡಿದು ಜಗಳ ಮಾಡೋಕೆ ಬರ್ತಾ ಇದ್ರು. ಸರಿ, ನೀನಲ್ಲಿ ಕೂತಿರು, ನಾನು ಹೋಗಿ ನಿಂಗೆ ತಿಂಡಿ ಮತ್ತೆ ಕುಡಿಯೋಕೆ ಕಾಫಿ ತರ್ತೀನಿ ಎಂದು ಹೇಳಿ ಹೊರಟ ಹುಡುಗನನ್ನು ತಡೆಯುವಂತೆ, ಅಲ್ಲ, ನಾನು ನೀರು ತುಂಬಿಸೋಕೆ ಬಿಂದಿಗೆ ಇಟ್ಟಾಗ ನನಗೆ ಬೈದ ಆಂಟಿರು ನೀವು ಬಂದಾಗ ನಿಮಗೆ ಫಸ್ಟ್ ನೀರು ತುಂಬಿಸೋಕೆ ಜಾಗ ಬಿಟ್ಟುಕೊಟ್ರಲ್ಲ, ಅದು ಹೇಗೆ? ಅಲ್ಲಿ ತನಕ ಜುಟ್ಟು ಜುಟ್ಟು ಹಿಡ್ಕೊಂಡು ಜಡೆ ಜಗಳ ಆಡ್ತಾ ಇದ್ದವರು ನೀವು ಬಂದಿದ್ದೇ ತಡ ನಿಮಗೆ ಬಿಟ್ಕೊಟ್ರಲ್ಲ ನಳ್ಳಿನ. ಸತ್ಯ ಹೇಳಿ, ನೀವೇನಾದರೂ ಊರಿನ ಪಂಚಾಯತ್ ಅಧ್ಯಕ್ಷನ ಅಥವಾ ಈ ಊರಿನ ದೊಡ್ಡ ವ್ಯಕ್ತಿನ ಎಂದು ಕಣ್ಣರಳಿಸಿ ಆಶ್ಚರ್ಯದಿಂದ ಕೇಳುವ ಪ್ರಾರ್ಥನಾಳ ಮಾತಿಗೆ ಬರುವ ನಗುವನ್ನು ತಡೆದುಕೊಂಡವನು, ಅಯ್ಯೋ ದೇವ, ನೀನೋ ನಿನ್ನ ಪ್ರಶ್ನೆನೋ, ನಾನು ಈ ಊರಿನ ಪಂಚಾಯತ್ ಅಧ್ಯಕ್ಷನೂ ಅಲ್ಲ, ಈ ಊರಿನ ಯಾವ ದೊಡ್ಡ ವ್ಯಕ್ತಿನೂ ಅಲ್ಲ, ಎಲ್ಲರ ಹಾಗೆ ಸಾಮಾನ್ಯವನು, I mean common man. ಈಗ ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ, ಹೋಗಿ ಅಲ್ಲಿ ಕೂತ್ಕೋ ಎಂದವನ ಮಾತಿಗೆ, ಇಲ್ಲ, ನನ್ನ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ ಅನ್ನುವ ಹಾಗೆ ತಲೆ ಆಡಿಸುವ ಪ್ರಾರ್ಥನಾ, ಮತ್ತೆ ಅದು ಹೇಗೆ ಆಂಟಿರು ನಿಮಗೆ ನೀರು ತುಂಬಿಸೋಕೆ ಅಷ್ಟೊಂದು ಈಸಿಯಾಗಿ ಬಿಟ್ಟರು ಎಂದು ಹುಬ್ಬೇರಿಸಿ ಕೇಳುತ್ತಾಳೆ. ಇನ್ನೀಗ ಅವಳ ಪ್ರಶ್ನೆಗೆ ಉತ್ತರ ಕೊಡದೆ ಹೋದರೆ ತನ್ನನ್ನು ಬಿಡುವುದಿಲ್ಲ ಅಂದುಕೊಂಡವನು, ಯಾಕಂದರೆ ಅವರಿಗೆಲ್ಲ ನಾನಂದರೆ ಏನೋ ಒಂಥರ ಪ್ರೀತಿ, ನನ್ನನ್ನು ಅವರು ಮಗನ ಥರ ಟ್ರೀಟ್ ಮಾಡ್ತಾರೆ, ಅದಕ್ಕೆ ಬಿಟ್ಟರು ಅಷ್ಟೇ ಎನ್ನುತ್ತಾನೆ. ಅವನ ಮಾತು ಕೇಳಿ ಬೆರಗಾಗುವ ಹುಡುಗಿ ತನ್ನ ಕಣ್ಣುಗಳನ್ನು ಪಿಡಿಪಿಡಿ ಮಾಡುತ್ತಾ, ಅವರು ಯಾಕೆ ನಿಮ್ಮನ್ನ ಮಗ ಥರ ಟ್ರೀಟ್ ಮಾಡ್ತಾರೆ? ಓ, ಯಾಕೆ ಅವರಿಗೆ ಮಕ್ಕಳಿಲ್ವಾ? ಅದಕ್ಕೆ ನಿಮ್ಮನ್ನ ಮಗನ ಥರ ನೋಡ್ತಾರಾ? ಆದರೂ ಏನೇ ಹೇಳಿ ನೀವು ಆಂಟಿಯರ ಬಾಯಿ ಮಾತ್ರ ಸರಿ ಇಲ್ಲ, ಬಜಾರಿಗಳು, ಬಾಯಿ ಬಡ್ಕಿಯರು, ನಿಮ್ಮ ಊರಿನ ಹೆಂಗಸರು ಸರಿ ಇಲ್ಲ, ಒರಟು ಮಾತು ನಂಗಿಷ್ಟ ಆಗಿಲ್ಲ. ಯಪ್ಪ, ಆಂಟಿಯವರು ಏನೇನೋ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ರು, ತೂ ಅಸಹ್ಯ ಅನ್ನುವ ಹುಡುಗಿಗೆ, ಏನು ಅಸಹ್ಯ? ಯಾರಿಗೆ ಹೇಳ್ತಾ ಇದೀಯಾ? ನಮ್ಮ ಊರಿಗೇನೆ ಬಂದು ನಮ್ಮೂರಿನ ಜನರನ್ನೇ ಸರಿ ಇಲ್ಲ ಅಂತೀಯಾ? ನೋಡು, ನಮ್ಮ ಮೈಸೂರು ಜನರ ಮಾತು ಸ್ವಲ್ಪ ಒರಟು ಅಷ್ಟೇ, ಆದರೆ ಮನಸ್ಸು ಮೈಸೂರು ಪಾಕ್ನಷ್ಟೇ ಸ್ವೀಟು ನಂತರ. ಇಲ್ಲ ಅಂತಿದ್ರೆ ಗುರ್ತು ಪರಿಚಯನೇ ಇಲ್ಲದೆ ಇರೋ ನಿನಗೆ ಈ ಮನೆಯಲ್ಲಿ ಜಾಗ ಕೊಡ್ತಾ ಇದ್ನಾ? ಇನ್ನೊಂದು ಸಲ ಏನಾದರೂ ನಮ್ಮ ಊರ ಬಗ್ಗೆ ಜನರ ಬಗ್ಗೆ ಮಾತಾಡಿದರೆ ಇಲ್ಲಿಂದ ಡೈರೆಕ್ಟಾಗಿ ನಿನಗೆ ಗೇಟ್ ಪಾಸ್ ಕೊಟ್ಟು ಬಿಡ್ತೀನಿ ಎಂದು ಹೆದರಿಸುತ್ತಾನೆ ಪ್ರಖ್ಯಾತ್. ಅವನ ಮಾತಿಗೆ ಬೆಚ್ಚಿ ಮತ್ತೊಮ್ಮೆ ಬೆಕ್ಕಿನ ಮರಿಯ ಹಾಗೆ ಬೆದರುವ ಪ್ರಾರ್ಥನಾ ಹ್ಞೂ ಎಂದು ಕಂಪಿಸುವ ಧ್ವನಿಯಿಂದಲೇ ಉಸುರುತ್ತಾಳೆ. ಏನು ಹ್ಞೂ? ನಾನು ಹೇಳಿದ್ದು ಅರ್ಥ ಆಯ್ತಾ? ಈ ನಿನ್ನ ತಲೆಗೆ ಹೋಯ್ತಾ ಎಂದು ಮತ್ತೆ ಗದರುವಂತೆ ಪ್ರಖ್ಯಾತ್ ಕೇಳಿದಾಗ ಬೆಚ್ಚಿ ಬೀಳುವ ಹುಡುಗಿ ಅರ್ಥ ಆಯ್ತಾ ಅಂದಲ್ವಾ, ನೀವು ಹೇಳಿದ ಹಾಗೆ ಕೇಳ್ತೀನಿ ಎನ್ನುತ್ತಾಳೆ. ಅವಳನ್ನು ಆ ರೀತಿ ಬೆದರಿದ ಪರಿಸ್ಥಿತಿಯಲ್ಲಿ ನೋಡುವುದೆಂದರೆ ಅವನಿಗೆ ಏನೋ ಒಂದು ಮಜಾ. ಅವಳ ಬೆದರಿದ ಮುಖ ಕಂಡು ಒಳಗೊಳಗೆ ನಗುತ್ತಾನೆ ಪ್ರಖ್ಯಾತ್. ಮುಂದುವರಿಯುವುದು. ಕಥೆಯ ಬಗ್ಗೆ ಅನಿಸಿಕೆ ಹೇಳುವುದನ್ನು ಮಾತ್ರ ಮರಿಬೇಡಿ ಆಯ್ತಾ.